ನಾನು ಮೊನ್ನೆ ರಾತ್ರಿ ಒಂದು ಎಗ್ ಕರಿ ಮಾಡಿದ್ದೆ, ತುಂಬ ಸೂಪರಾಗಿತ್ತು. ಅದಕ್ಕೆ ಇವತ್ತು ಬೆಳಿಗ್ಗೆ ಚಪಾತಿ ತಿನ್ನಲಿಕ್ಕೆ ಅದನ್ನೇ ಮಾಡುವ ಅಂತ ಮಾಡ್ತಾ ಇದ್ದೇನೆ. ಒಂದು ಮೊಟ್ಟೆಯನ್ನು ಬೇಯಿಸಿಟ್ಟುಕೊಂಡಿದ್ದೇನೆ. ಆನಂತರ ಒಂದು ಪ್ಯಾನಿಗೆ ಒಂದು ಸ್ವಲ್ಪ ಬೆಣ್ಣೆ ಹಾಕ್ತಾ ಇದ್ದೇನೆ. ತುಪ್ಪ, ಎಣ್ಣೆ ಯಾವುದಾದ್ರೂ ಹಾಕಿ, ಆನಂತರ ಒಂದು ಈರುಳ್ಳಿ, ಒಂದು ಕಾಯಿಮೆಣಸು, ಒಂದು ತುಂಡು ಶುಂಠಿ, ಒಂದು 2-3 ಎಸಳು ಬೆಳ್ಳುಳ್ಳಿಯನ್ನು ಈ ರೀತಿ ಪೇಸ್ಟ್ ಮಾಡಿದ್ದೇನೆ. ಆ ಪೇಸ್ಟನ್ನು ಈ ಇದರಲ್ಲಿ ಬಟರಲ್ಲಿ ಸ್ವಲ್ಪ ಫ್ರೈ ಮಾಡಬೇಕು. ನಿಮಗೆ ಎಣ್ಣೆ ಪಸೆ ಜಾಸ್ತಿ ಬೇಕು ಅಂತಿದ್ದರೆ ಜಾಸ್ತಿ ಮಾಡಿ. ನಾನಿಲ್ಲಿ ತುಂಬ ಪಸೆ ಆಗೋದು ಬೇಡ ಅಂತ ಸ್ವಲ್ಪನೇ ಹಾಕಿದ್ದೇನೆ ಬಟರ್. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ಸೇರಿಸಿ ಮಿಕ್ಸ್ ಕೊಡಬೇಕು. ಈರುಳ್ಳಿ ಮತ್ತು ಆ ಕಾಯಿಮೆಣಸಿನ ಹಸಿ ವಾಸನೆ ಹೋದ ನಂತರ ಅರಿಶಿನ ಹಾಕಿ ಸ್ವಲ್ಪ ಮಿಕ್ಸ್ ಕೊಟ್ಟು, ಇಲ್ಲಿ ಚಿಕನ್ ಗ್ರೀನ್ ಮಸಾಲ ನಾನೊಂದು ಶೇರ್ ಮಾಡಿದ್ದೆ ನಿಮ್ಮ ಹತ್ರ. ಆ ಗ್ರೀನ್ ಮಸಾಲ ಪೌಡರ್ ಸ್ವಲ್ಪ ಉಳಿದಿತ್ತು. ಅದೇ ಪೌಡ್ರಿಂದ ಒಂದು 2 ಸ್ಪೂನಷ್ಟು ಗ್ರೀನ್ ಮಸಾಲ ಪೌಡರನ್ನು ಹಾಕಿ ಸ್ವಲ್ಪ ಇದನ್ನು ಮಿಕ್ಸ್ ಕೊಡಬೇಕು. ಮಿಕ್ಸ್ ಕೊಟ್ಟ ನಂತರ ಈಗ ಇಲ್ಲಿ ಒಂದು ಟೊಮೆಟೊ ಮತ್ತೊಂದು 2 ಗೆಲ್ಲಷ್ಟು ಕೊತ್ತಂಬರಿ ಸೊಪ್ಪು, 2 ಗೆಲ್ಲು ಹಾಕಿದ್ದೇನೆ. ಅದನ್ನು ಹಾಕಿ ಈ ರೀತಿ ಪೇಸ್ಟ್ ಮಾಡಿ ಇಟ್ಟಿದ್ದೇನೆ. ಆ ಪೇಸ್ಟನ್ನೀಗ ಇದಕ್ಕೆ ಸೇರಿಸಿ ಇದನ್ನು ಕೂಡ ಮಿಕ್ಸ್ ಮಾಡಬೇಕು. ಈಗ ಸ್ವಲ್ಪ ಹೊತ್ತು ಇದನ್ನು ಹಾಕಿದ ಗ್ರೀನ್ ಮಸಾಲ ಹಾಗೆಯೇ ಈ ಟೊಮೆಟೊ ಬೇಯುವಷ್ಟು ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡಬೇಕು. ಈ ಫ್ರೈ ಮಾಡಿದ ನಂತರ ಇದಕ್ಕೆ ಇಲ್ಲಿ ನಾವು ಈರುಳ್ಳಿ ಪೇಸ್ಟ್ ಮಾಡಿದ್ದೇವೆ, ಹಾಗೆಯೇ ಟೊಮೆಟೊ ಪೇಸ್ಟ್ ಎಲ್ಲ ಮಾಡಿದ್ದೇವಲ್ಲ, ಆ ಮಿಕ್ಸಿಯಲ್ಲೆಲ್ಲ ಅಂಟಿರ್ತದೆ. ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಈ ನೀರನ್ನು ಇದಕ್ಕೆ ಹಾಕಬೇಕು. ಗ್ರೀನ್ ಮಸಾಲದಲ್ಲಿ ಉಪ್ಪು ಕೆಲವದ್ರಲ್ಲಿ ಇರ್ತದೆ, ಅದಕ್ಕೆ ನಾನು ಮೊದಲೇ ಉಪ್ಪು ಹಾಕಲಿಲ್ಲ. ನನ್ನ ಈ ಪೌಡ್ರಲ್ಲಿ ಉಪ್ಪು ಇರಲಿಲ್ಲ, ಹಾಗಾಗಿ ಈಗ ಉಪ್ಪು ಕೂಡ ಸೇರಿಸ್ತಾ ಇದ್ದೇನೆ. ಹಾಗೆಯೇ ಸ್ವಲ್ಪ ನೀರು ಕೂಡ ಸೇರಿಸಿ ಇದನ್ನು ಮಿಕ್ಸ್ ಮಾಡ್ತಾ ಇದ್ದರೆ ಆಯಿತು. ಗ್ರೇವಿ ಜಾಸ್ತಿ ಬೇಕಾದರೆ ಪೇಸ್ಟ್ ಕೂಡ ಜಾಸ್ತಿ ಮಾಡಿ, ಸ್ವಲ್ಪ ನೀರು ಕೂಡ ಜಾಸ್ತಿ ಹಾಕಿ. ನಮಗೆ ಇಷ್ಟು ಸಾಕು ಚಪಾತಿಗೆ, ಅದಕ್ಕೆ ನಾನು ಇಷ್ಟೇ ಇಲ್ಲಿ ಮಂದವಾಗಿ ಇಟ್ಟಿದ್ದೇನೆ. ಈಗ ಇದು ಒಳ್ಳೆ ಕುದಿ ಬರಬೇಕು. ಒಳ್ಳೆ ಕುದಿ ಬಂದು ಸ್ವಲ್ಪ ದಪ್ಪ ಆಗ್ತಾ ಬರುವಾಗ ಮೊಟ್ಟೆಯನ್ನು ನೋಡಿ ಈ ರೀತಿ ರೌಂಡ್ ರೌಂಡಾಗಿ ಕಟ್ ಮಾಡಿದ್ದೇನೆ. ಚಪಾತಿ ತಿನ್ನಲಿಕ್ಕೆ ಸೂಪರ್ ಆಗ್ತದೆ, ಅದಕ್ಕೋಸ್ಕರ. ಆನಂತರ ಈ ಮೊಟ್ಟೆಯನ್ನು ಸೇರಿಸಿ ಇದನ್ನೊಂದು ಮಿಕ್ಸ್ ಕೊಟ್ಟರೆ ಆಯಿತು. ಜಾಸ್ತಿ ಇದನ್ನು ಮಗುಚುವುದು ಬೇಡ, ಮೊಟ್ಟೆ ಹಾಕಿದ ಮೇಲೆ ಇನ್ನು ಪುಡಿ ಪುಡಿ ಆಗ್ತದೆ, ಅದಕ್ಕೋಸ್ಕರ. ಆನಂತರ ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿದರೆ ಚಪಾತಿಗೆ ಅಥವಾ ನಿಮಗೆ ಅಕ್ಕಿ ರೊಟ್ಟಿಗೆ, ಹಾಗೆ ಅನ್ನಕ್ಕೂ ಸೂಪರ್ ಆಗಿರ್ತದೆ. ನಾನು ಮೊನ್ನೆ ರಾತ್ರಿ ಅನ್ನಕ್ಕೆ ಮಾಡಿದ್ದೆ, ಗಂಜಿಗೆ ತುಂಬ ಸೂಪರ್ ಆಗಿತ್ತು. ಒಮ್ಮೆ ಇದೇ ರೀತಿ ನೀವು ಕೂಡ ಮಾಡಿ.